ಅಯ್ಯಯ್ಯೋ! ಏನಿದು ವಿಪರ್ಯಾಸ! ಎಲ್ಲಿಂದ ಬಂದೆ, ಹೇಗೆ ಬಂದೆ, ಯಾರು ನನ್ನ ತಂದೆ? ಒಂದು ಅರ್ಥವಾಗುತ್ತಾ ಇಲ್ಲ. ಕಾಣುತ್ತಾ ಇದ್ದೇನೆ, ಎಲ್ಲಿ ನೋಡಿದಲ್ಲಿ ಕಾರ್ಗತ್ತಲು, ಕಣ್ಣಿಗೆ ಬೇರೆ ಏನು ಕಾಣುತ್ತಾ ಇಲ್ಲ. ಅರರೆ, ಅಮಮ, ಅಬಬ, ಏನಿದು ಆಶ್ಚರ್ಯ! ಇಲ್ಲಿ ನಾನು ಓರ್ವನ ಅಥವಾ ಇನ್ಯಾರಾದರೂ ಇದ್ದಾರಾ?
ಏನಿದು ವಿಚಿತ್ರವಾಗಿರಬಹುದು. ಅಲ್ಲದೆ ಹೋದ್ರೆ ಕಣ್ಣು ಬಿಟ್ಟ ಕ್ಷಣವೇ ಸುತ್ತಲೂ ಕತ್ತಲು, ನೀರಿನ ರಾಶಿ. ಹಾಗಾದ್ರೆ ನನ್ನ ಹುಟ್ಟಿಗೆ ಕಾರಣ ಯಾರು? ನನ್ನ ಹೆಸರೇನು? ನನ್ನ ತಂದೆ ತಾಯಿ ಯಾರು? ಹುಡುಕ್ಲೇಬೇಕು. ಎಲ್ಲಿದ್ದಾರೆ? ಎಲ್ಲಿದ್ದಾರೆ?
ಹುಟ್ಟಿಸಿರುವಂತ ಅಪ್ಪ ಯಾರು, ಅಪ್ಪ ಯಾರು ಹುಡುಕಾಟ ಮಾಡ್ತಾ ಇದ್ದೆ.
ಓಹೋ,
ಬಹುಶಃ ನನ್ನ ಅಪ್ಪನೇ ಮೀರಬಹುದು. ಅಪ್ಪ
ಮುಗ್ಧ, ನಿನ್ನ ಸಮಸ್ಯೆವೇ ನನಗೂ ಹಾಗಾಯಿತು.
ಅಂದ್ರ ಅಂದ್ರ
ನನ್ನ ತಂದೆ ತಾಯಿ ಯಾರು ಎನ್ನುವುದಾಗಿ ಹುಡುಕ್ತಾ ಇದ್ದವ ನಾನು.
ಹ ಹ ಹ ಹ ಓಹೋ, ಹ, ನನ್ನ ಸ್ಥಿತಿಯೇ ನಿನ್ನ ಸ್ಥಿತಿ.
ನನ್ನ ಕಣ್ಣಿಗೆ ಪ್ರಥಮವಾಗಿ ಬಿದ್ದವ ನೀನೊಬ್ಬನೇ. ನೀನ್ಯಾರು? ನೀನೇ ನನ್ನ ತಂದೆಯ? ಆ
ನಿನ್ನ ಹುಟ್ಟು ಹುಟ್ಟಿನ ಗುಟ್ಟು ಅಪ್ಪ ಯಾರು ಅಮ್ಮ ಯಾರು ಗೊತ್ತಿಲ್ಲ.
ಆಹಾ,
ಹಾಗಂತ ಈ ಕ್ಷೇತ್ರಕ್ಕೆ ಮೊದಲಾಗಿ ಬಂದವ ನಾನಿದ್ದೇನೆ.
ಆಹಾ.
ಆಮೇಲೆ ನಿನ್ನನ್ನ ಕಂಡೆ.
ಹಾ.
ನೋಡುವುದಕ್ಕೆ ಆಕಾರ, ವಾಜಸ್ಸು, ತೇಜಸ್ಸು ಎಲ್ಲವೂ ನನ್ನ ಹಾಗೆ ಎಂಬಲ್ಲಿಗೆ ಮೊದಲಾಗಿ ಬಂದವನು ನಾನಿದ್ದೇನೆ.
ಆ. ಆ. ಓಹೋ.
ನಾನೇ ದೊಡ್ಡವ,
ಎರಡನೇದಾಗಿ ಬಂದವ ನಾನು ಸಣ್ಣವ,
ನೀನಿದ್ದೀಯ ಸಣ್ಣವ, ನಾನೇ ಶ್ರೇಷ್ಠ.
ನಾನೇ ಜ್ಯೇಷ್ಠ, ಹಾ.
ಹಾಗಾದ್ರೆ ನಾನೇ ಅಣ್ಣ,
ನಾನೇ ತಮ್ಮ.
ನಾನು ಅಣ್ಣ, ನೀನು ತಮ್ಮ.
ಆ.
ಅಣ್ಣ ತಮ್ಮ ತಮ್ಮಣ್ಣ, ಅಣ್ಣ ತಮ್ಮ ತಮ್ಮಣ್ಣ ಆಗಬಾರ್ದು.
ಆಹಾ.
ಅಣ್ಣ ಅಣ್ಣನೇ, ತಮ್ಮ ತಮ್ಮನೇ.
ಹಾ.
ಹಾಗಾದ್ರೆ ಹಾ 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 ಆಮೇಲೆ ಬೇಕೇ ಬೇಕು.
ಲೋಕಮುಖಕ್ಕೆ ನಾವು ಇವರು ಅಣ್ಣ ತಮ್ಮರ. ಆಹಾ. ನಮಗೊಂದು ಹೆಸರು ಬೇಕು ಅಲ್ವಾ?
ನಮಗ ನಾಮಕರಣ ಮಾಡುವವರು ಯಾರಿದ್ದಾರೆ?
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 ಯಾರು ಇಲ್ಲ.
ನಮಗೆ ನಾವೇ ಅಲ್ವಾ?
ಹಾ.
ನಾನೇ ಅಣ್ಣನಿದ್ದೇನೆ, ತಮ್ಮನಾದಂತ ನೀನು ನನಗೊಂದು ನಾಮಕರಣ ಮಾಡು.
ಹಾ. ಮಾಡ್ತೇನೆ ಅಣ್ಣ.
ಅಮ್ಮ
ನಿನಗೊಂದು ಇವತ್ತು ನಾಮಕರಣ ಮಾಡುವುದೇ ನಾನು.
ಮಾಡು.
ಅಣ್ಣ, ನಿನ್ನನ್ನು ಎಲ್ಲೇ ಮುಟ್ಟಿದ್ರು ಮೃದುವಾಗಿದ್ದೀಯ.
ಹಾ ಹಾ. ನನ್ನ ದೇಹ ಅಷ್ಟೊಂದು ಮೆತ್ತಗೆ, ಎಲ್ಲಿ ಮುಟ್ಟಿದರೂ ಮೆತ್ತಗೆ ಹಾಗಿದ್ರೆ ಹಾ ಇಂದಿನಿಂದ ಮೊದಲುಗೊಂಡು ನನ್ನ ಹೆಸರು ಮಾಧು.
ಹಾ. ಮೆತ್ತಿಗೆ. ನೀನು ಮಧು. ಮಧು.
ಮಾಧು ನಿತ್ಗ.
ಹಾ. ಏನಾಯ್ತು?
ಅಯ್ಯೋ, ನನ್ನ ದೇಹ ಮೆತ್ತ ಮೆತ್ತಗೆ, ನಿನ್ನ ದೇಹವನ್ನು ಪರೀಕ್ಷೆ ಮಾಡ್ದೆ, ಎಲ್ಲಿ ಮುಟ್ಟಿದ್ರು ಗಟ್ಟಿ ಮಹಾರಾಯ.
ಹಾ. ಹೌದಾ?
ಅಷ್ಟೊಂದು ಕಾಠಿಣ್ಯ ನಿನ್ನ ದೇಹ ಅಂತ ಹೇಳುವುದು.
ಹಾ.
ತಮ್ಮ, ಇಂದಿನಿಂದ ಮೊದಲುಗೊಂಡು ನಿನ್ನ ಹೆಸರು ಕೈಟಭ.
ಅಣ್ಣ. ಹಾ. ಹಾ.
ಕೈಟಭ.
ಕೈಟಭ.
ಕೇವಲ ಇಷ್ಟ ಸಾಕು.
ಆಹಾ.
ವೀರ ಮಧು ಕೈಟಭರ. ವೀರ ಮಧು ಕೈಟಭರು ಎನ್ನುತ್ತ ವೀರನಾಮವ ಇರಿಸಿಕೊಂಡು ಜೋರು ನಡೆಯುವ ಶರದಿ ಅರಿತು ಸೇರಿ
ವೀರರು, ರಣಧೀರರು, ಜಗಮಲ್ಲರು, ವೀರ ಮಧು ಕೈಟಭರು ನಮ್ಮನ್ನ ಎದುರಿಸುವಂತಹ ಇದ್ದಾರೋ ಪ್ರಚಂಡ ಮಧು ಕೈಟಭರು ನಾವೆಣಿಸಿಕೊಂಡಿದ್ದೇವೆ.
ಶೂರರು. ಪಟು ಪಟು ಇಲ್ಲವೇ ಇಲ್ಲ.
ಅಯ್ಯೋ ತಮ್ಮ.
ಅಣ್ಣ.
ಕುದುರನ್ನೇ ಬಂದಿಪುದು.